ದೀಟ ಹೇಳ್ತೀನಿ ಜಯಮ್ಮ, ನೀನಾಗ ನಿನ್ನೆ ನನ್ನ ಹತ್ರ ಬಂದು ಬಿದ್ದಿರೋ ನಿನ್ನೇನನ್ಬೋದು, ಸೇಬು ಸೇಬು, ನೀನ್ ನನಗೆ ಆಪಲ್ ಆಪಲ್ ಇದ್ದಂಗ.
ನಿನ್ ಕೈ ಮುಗಿದ್ ಕೇಳ್ಕೊಂತೀನಿ ಪೂಜಾರಪ್ರೆ, ಬಿಟ್ಬಿಡಿ ನನ್ನ, ಬಿಟ್ಬಿಡಿ ಪ್ಲೀಸ್.
ಯಾರು ಹುಲಿ ಬಂದು ಬಂದು ಕೈ ಹಾಕ್ಬಿಟ್ರು ನನ್ನ ಕೈ ಬಿಡು ಅಂದ್ರೆ ಹುಲಿ ಬಿಟ್ಬಿಡ್ತಾ? ಹಂಗೆ ನೀನುವೆ, ನಿನ್ನನ್ನು ಮಾತ್ರ ಇವತ್ತು ನಾ ಸುಮ್ಮನೆ ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ.
ಅಯ್ಯೋ ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ಪೂಜಾರಪ್ಪ ಸರಿ ಇಲ್ಲ, ಇವನು ಕೆಟ್ಟವನು, ಕಾಪಾಡಿ.
ನಾನು ಒಳ್ಳೆಯವನೆಲ್ಲ ಕೆಟ್ಟವನು ಅಂತ ನೀನು 100 ಮಂದಿ ಹೇಳಿದ್ರೆ ಯಾರು ಕೇಳಲ್ಲ. ಏನಕ್ಕಂದ್ರೆ ನಾನು ಅಷ್ಟು ಮೋಡಿ ಮಾಡಿದ್ದೀನಿ ಊರಾಗ. ನೀನು ಹೋಗಿ ಎಷ್ಟಾರು ಹೇಳ್ಕ, ಯಾರು ನಂಬಕ್ಕಿಲ್ಲ.
ನೀನು ಕೆಟ್ಟವನು ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಬಿಡಯೋ ಎದಕ್ಕಯ್ಯ, ಅವಾಗ ನೋಡಿದ್ರೆ ಮೈ ಮೇಲೆ ಎಗ್ರಕ್ ಬಂದೆ, ಈಗ ನೋಡಿದ್ರೆ ತೊಡೆ ಮೇಲೆ ಮಲಗಿಸ್ಕೊಂಡಿಯ, ಬಿಡಯೋ.
ಏಯ್ ಏಯ್, ನಾನು ನಿನ್ನನ್ನ ಇವತ್ತು ಯೂಸ್ ಮಾಡ್ಕೊಳ್ದೆ ಬಿಡೋದೇ ಇಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನೀನಾಗ ನೀನೇ ಬಂದು ಬಿದ್ದಿದ್ಯಾ ನನ್ನ ಬಲೆಗೆ, ಅದು ಹೆಂಗೆ ಬಿಟ್ಬಿಡ್ಲಿ ಛತ್ರಿ?
ಓ ಪೂಜಾರಪ್ಪನ ಬೈಲಿ ಇಂಥ ಮಾತಾ, ಅಯ್ಯೋ ಅಲ್ಕಟ್ ನನ್ನ ಮಗನ, ನಿನ್ನನ್ನೆಲ್ಲಾರು ನಂಬ್ಕೊಂಡಾರಲ್ಲೋ, ಊರಾಗ ಒಳ್ಳೇದು ಮಾಡ್ತೀಯ ಅಲ್ಕ ಅಂತೇಳಿ ನಿನ್ ಬಾಯಾಗ ನೋಡಿ ಎಂತೆಂಥ ಸಂಸ್ಕೃತಗಳು ಬರ್ತಾವತ್ತು ಅಲ್ಕಟ್ ಸೊಳೆ ಮಗನ.
ಹಾ, ನಾನು ಚೆಲ್ವಿ ಬೈತಾ ಇದ್ರೆ ಏನೋ ಒಂಥರ ಚಂದ.
ಎತ್ತಯ್ಯ ನೋಡ್ತಾನೆ ಇವನು, ಏನ ತೊಡೆ ಮೇಲೆ ಮಲಗಿಸ್ಕೊಂಡು ನೀನು ನಾಟಕ ಮಾಡ್ತಿರೋದು, ಎತ್ತ ಕೈನಾ ಅಂತ ಹೇಳಿದ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಬಿಡೆ ಬಿಡೆ ನನ್ನ ಕೈನಾ ಬಿಡೆ, ಯಾಕೆ ಹಿಂಗೆ ಹಿಡ್ಕೊಂಡಿದ್ಯಾ ಬಿಡೆ, ಅಯ್ಯೋ ತೊಡಗಾಲಿ ಬಿಡೆ.
ಏನಯ್ಯ ಏನಯ್ಯ ಏನ್ ಅನ್ಕೊಂಬಿಟ್ಟಿಯ ನನ್ನ? ಹೆಣ್ಣು ಮುನಿದಾರೆ ನಾರಿ, ಒಲಿದಾರೆ ನಾರಿ, ಮುನಿದಾರೆ ಮಾರಿ ಕಣೋ, ನನ್ನನ್ನೇ ನನ್ನನ್ನೇ ಮುಟ್ಟಕತ್ತೀಯನೋ? ಜಯ್ಯಮ್ಮ ಇವಳು, ಏನ್ ಹೇಳು ಜಯ್ಯಮ್ಮ. ನಾನು ಅಷ್ಟೊತ್ತಿಂದ ಅದ್ ನೋಡಕತ್ತಾನೆ ಊರಿನ ಪುರೋಹಿತ ಪೂಜಾರಪ್ಪ ಸುಮ್ನಿರು ಸುಮ್ನಿರು ಅಂದಷ್ಟವ ನಾಟಕ ಮಾಡ್ತಿ. ನಿನ್ನನ್ಗೆ ಏನಾರು ಹೊಡೆದ್ರ ಪಾಪ ಸುತ್ಕಂತವ ಅಂತಿದ್ರೆ ನಿನ್ನಂತ ಸೂಳೆ ಮಗಂಗೆ ಹೊಡಿದಂಗೆ ಇನ್ನೇನ್ ಮಾಡ್ತಾರ? ಮುಡ್ತೀಯನಯ್ಯ ಮುಡ್ತೀಯ ಇನ್ನೊಂದ್ಸರಿ ಅಂತ ಕೇಳಕತ್ತಿರೋದು.
ಆಹಾ, ನನ್ನ ಅಪ್ಸರೆ ಕೋಪ ಮಾಡ್ಕೊಂಡಿದ್ರೆ ಭಾಳ ಚಂದ ಕಾಣಿಸ್ತಾಳೆ. ಚಂದ್ರಮುಖಿಯೇ ಪ್ರಾಣ ಸಖಿಯೇ, ಜೀವದ ಒಡತಿ ನೀನೇ ನನಗೆ, ಉಸಿರಿನ ಗೆಳತಿ ನೀನೇ ನನಗೆ.
ಅಯ್ಯೋ ಅಯ್ಯೋ ಬೇವರ್ಸಿ ಬಿಡೋ ಕೈನಾ ಬಿಡೋ, ಏನೇ ಹಿಡ್ಕೊಂಡಿದ್ದೆ ಕೈಯಾಗ, ನನ್ನ ಕೈ ನೋಯ್ತೈತೆ ಬಿಡೋ.
<laughs> ಲೇ ಛತ್ರಿ, ನೀನ್ ಎಣ್ಣೆ ಆಗಿರ್ಬೋದು ಕಣೆ, ಮಾರಿನೇ ಆಗಿರ್ಬೋದು, ಆದ್ರೆ ಗಂಡಸರು ಮುಂದೆ ಹೆಣ್ಣು ಯಾವತ್ತಿದ್ರು ಸೋಲ್ಲೇಬೇಕು. ಏನ್ ಹೇಳು, ಸೋಲ್ಲೇಬೇಕು. ನೀನ್ ನನ್ನೋಳು ಕಣೆ ಇವತ್ತು ಛತ್ರಿ, ನಿನ್ನ ನೆಗೆ ಬಿಟ್ಕೊಡ್ಲಿ.
ಅಯ್ಯಯ್ಯೋ ಕಾಪಾಡ್ರಪ್ಪ, ಈ ಪುರೋಹಿತ ಬೇಸಿಲ್ಲ, ಇವನು ಕಳ್ಳನ್ ಮಗ, ಸುಳ್ಗೆ ನನ್ನ ಮಗ, ಇವನು ಬೇಸಿಲ್ಲ, ಕಾಪಾಡ್ರಪ್ಪ, ಈ ಪುರೋಹಿತ ಬೇಸಿಲ್ಲ, ಇವನು ಹತ್ರ ಇರೋದಿಲ್ಲ, ಬರೀ ಕೆಟ್ಟ ಬುದ್ಧಿ, ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ.
ಚಿಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಅಯ್ಯಯ್ಯಯ್ಯೋ ನಿನ್ ಬಾಯಿಗೆ ಮಣ್ಣಾಕ ಈ ಇದ್ರಾಗ ಈ ಸಾಂಗ್ ಬೇಕೇನೆಯ? ಬಿಡೆಯ, ನಾನೇ ನಿನ್ ಲವ್ವರು ಹತ್ರ ಹಿಡ್ಕೊಂಡು ಏನ್ ಈ ಥರ ಆಡಾಡಕತ್ತೀಯ, ಬಿಡ್ಲೇ ಬಿಡು.
ನಾ ಡ್ರೈವರ ಓ, ನೀ ನನ್ನ ಲವ್ವರ ಏ, ನಾ ಪೂಜಾರಿ ನೀ ನನ್ನ ಲವ್ವರು, ಹೆಂಗೈತೆ ಜೋಡಿ, ಚಂದೈತೆ ಜೋಡಿ.
ಹೆಣ್ಮಕ್ಳು ಸಹಾಯ ಕೇಳ್ಕೊಂಬಂದಾಗ ಕೈ ಹಿಡ್ಕೊಂಡು ಈ ಥರ ಮಾಡ್ತೀಯ, ನಾಟಕ ಮಾಡ್ತೀಯನೇ ಯಾ, ನಿನಗೆ ಬರ್ಬಾರ್ದ್ರೋಗ್ ಬರ್ತವೆ. ಅಯ್ಯೋ ಒಲ್ಕಟ್ ನನ್ನ ಮಗನ, ನಿನ್ನ ನನ್ನ ಊರಾಗ ಎಲ್ಲಾರು ಒಳ್ಳೆಯವರು, ಅಯ್ಯೋ ಪುರೋಹಿತ ಪೂಜಾರಪ್ಪ ಪೂಜಾರಪ್ಪ ಅಂತ ಬರ್ತಿರ್ತಾರ. ನನ್ನಂತ ಎಷ್ಟೇ ಹೆಣ್ಣು ಮಕ್ಳನ್ನ ಕೆಡ್ಸ್ ಮಡಗಿ ಹೊತ್ತು ನಾಚ್ಕಿಲ್ದೋನೆ.
<laughs> ಜಯಮ್ಮ ಜಯಮ್ಮ, ನೀನೊಂಥರ ಬೈತಿದ್ರೆ ನಂಗೊಂಥರ ಚುಮ ಚುಮ ಅನಿಸ್ತೈತಿ. ಅಯ್ಯೋ ಬಂಗಾರಿ ಕಣೆ ನೀನು, ನೀನ್ ಹಿಂಗೆ ಬೈತಿರೋ ನಾನು ಬೈಸ್ಕೊಂತಾನೇ ಇರ್ತೀನಿ. ಆಮೇಲೆ ನಿನ್ನ ನಾನು ಅನ್ಭವಿಸಿ ಅನ್ಭವಿಸ್ತೀನಿ ಇವತ್ತು. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ಅಯ್ಯೋ ಬೇವರ್ಸಿ ನನ್ನ ಮಗನ, ನಿನ್ನ ಹತ್ರ ಏನಾರು ಒಳಿ ಮಾಡ್ತೀಯ ಅಂತ ಬಂದ್ನಲ್ಲ, ನಿನ್ನಂತೆ ಅವನ್ಗ ಹಿಂಗೆ ಆಗ್ತಾವ. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಕಣಯ್ಯ, ಇವತ್ತು ನಿನ್ಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಅಯ್ಯೋ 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 ಹುಚ್ಚುಳೆ ಮಗನೇ, ನಿಮ್ಮಂತೆವ್ರ ಹತ್ರ ನಾನು ಸಿಗಾಕೊಂಡು ಸಿಗಾಕೊಂಡು ನಂಗೆ ಸಾಕಾಗೋಗ್ಬಿಟ್ಟೈತಿ. ಯಾಕಾದ್ರೂ ಹುಡುಗರು ಸವಸ ಮಾಡ್ತೀನೋ ನಂಗಾಗೈತಿ. ನಾನು ಬಿಲ್ಡಪ್ ತಗೊಳಕ್ ಬಿಟ್ಟು ಬೇಸಿದ್ರೆ ನಂಗಿಂತ ಗತಿ ಬತ್ತಿತ್ತಿಲ್ಲೋ.
ನಾನೇ ಹುಚ್ಚ, ನಾನೇ ಹುಚ್ಚ, ನಾನೇ ಹುಚ್ಚ ಹುಚ್ಚ ಹುಚ್ಚ.
ನಿನ್ನೆಲ್ಲೋ ಹೋದ ಜನ್ಮದಾಗ ಯಾವುದೋ ಆರ್ಕೆಸ್ಟ್ರಾ ಇಟ್ಟಿದೆ ಅನ್ಸುತ್ತೆ ಕಣಯ್ಯ. ಮೂರೊತ್ತು ನಾಡೆ ಹೇಳ್ಕೊಂಡು ನಿಂತಿರ್ತೀಯಲ್ಲ ನಿನ್ ಬಾಯಿ ಮುಣ್ಣಾಕ. ಎದಕ್ಕೆ ಹಿಂಗೆ ಒಟ್ಟೋಗಿಸ್ತೀನಮ್ಮ ಬಿಡಯೋ ಬಿಡು, ಎದಕ್ಕೆ ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ನುಲ್ಚಿ ಹಿಂಗೆ ಮಲಗಿಸಿಯ ಬಿಡಯೋ, ನೋಡಿದಾರ ಒಂದು ಏನು ಅನ್ಕಂತಾರ ಬಿಡು, ಜಯಮ್ಮ ಏನು ತೀಟ ತಿರ್ಸ್ಕೊಳಕ್ ಇಲ್ಲಿಗೆ ಬಂದಾಳ ಅಂತಾರ ಬಿಡಯೋ.
ಅನ್ಕಳ್ಳಿ ಬಿಡು ಚೆಲ್ವೆ, ನಿನ್ನ ಅದಕ್ಕೆ ಎಲ್ಲ ಬಂದಿರೋದು ನನ್ನ ಹತ್ರ ತೀಟ ತೀರ್ಸ್ಕೊಳಕ್ಕೆ ನೀನು.
ಅಯ್ಯ ಅಯ್ಯಯ್ಯಯ್ಯ, ನಿನ್ ಬಾಯಿ ಮಣ್ಣಾಕ ಯಾರು ಮಂದಿ ಕೇಳಿಸ್ಕೊಂಡವ್ರು ಏನಂತಾರ ಬಿಡಯ್ಯ ಬಿಡು ಅಂತ ಹೇಳಿದ್ದು. ಎದಕ್ಕೆ ಹಿಂಗೆ ಮಲಗಿಸ್ಕೊಂಡು ಬಿಡು, ನನ್ಗೆ ಒಂಥರ ಐತೈತಿ ಬಿಡಯೋ.
ಚುಮ್ಮ ಚುಮ್ಮ ಅನ್ನಿಸ್ತಿದ್ಯಾ? ಚುಮ್ಮ ಚುಮ್ಮ ಅನ್ನಿಸ್ತಿದ್ಯಾ ನಿಂಗೆ? ಚುಮ್ಮ ಚುಮ್ಮ ಅನ್ನಿಸ್ತಿದ್ಯಾ?
ನಿಮ್ಮ ಅವ್ನ ಕ್ವಾಣ ಅನಿಸ್ತೈತಿ, ಸುಮ್ಮನೆ ಹೋಗ್ಬಿಟ್ರೆ ಸರಿ, ಇಲ್ಲಾಂದ್ರೆ ನೋಡು ನನಗೆ ಕ್ಯಾಣ ತಿಸ್ಬೇಡ ಬಿಡಯೋ ಬಿಡು ಅಂತ ಹೇಳಿದ್ದು.
ಅಲ್ಲ ಕಣೆ ಲಕ್ಷ್ಮಿ, ನೀನ್ ಹೇಳಿತು ಜಯಮ್ಮನ ಅವನ್ ಹೇಳ್ಕೊಂಬಂದವನೇ ಅಂತೇಳಿ. ಇಲ್ಲಿ ನೋಡ ಜಯಮ್ಮನೆ ಅವನ ಮೇಲೆ ಮಲ್ಕೊಂಡವಳಲ್ಲ, ಹೆಂಗಿದು?
ಏನ್ ಹಂಗೂ ಅದೇ ಗೊತ್ತಾಗಕತ್ತಿಲ್ಲಪ್ಪ. ಅಯ್ಯೋ, ಈ ಅಮ್ಮನೆ ತಿಟ್ಟು ತಿರ್ಸ್ಕೊಳಕ್ ಬಂದಾಳ ಇವನ ಹತ್ರ. ಅಯ್ಯೋ, ಇದೊಳೆ ಚಂದ ಐತೆ ತಕ.
ಹೆಂಗೆ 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 ನಾವು ನೋಡ್ದಾ ನೋಡ್ದಾ ನೀನು ಹೆಂಗೆ ಎತ್ತ ಮೇಲೆ ಮಲಗಿಸ್ಕೊಂಡೆ, ನೀನು ಹೆಂಗು ತಿರ್ಗಕ್ಕಾಗಲ್ಲ, ಏನಕ್ಕಂದ್ರೆ ನನ್ನ ಹತ್ರ ಅಂತ ಮಾಯ ಶಕ್ತಿ ಐತಿ. ನೋಡ್ದಾ ನೋಡ್ದಾ?
ಕೇಳಿಸ್ಕೊಂಡಪ್ಪ, ಅಲ್ಲಿ ಅವರ ಮಲ್ಕೊಂಡ್ರದಲ್ಲ, ಜಯಮ್ಮ ಮಲ್ಕೊಂಡ್ರದಲ್ಲ, ಈ ವಯ್ಯನ ಎತ್ತಿ ಮೇಕಾಕಣ ಹೆಂಗೈತಿ ನೋಡ. ನೋಡ್ದವ್ರ ಮಂದಿ ಈ ಅಮ್ಮನ ಮೇಲೆ ತಪ್ಪು ತಿಳ್ಕೊಂಬೇಕಲ್ಲ. ನೋಡಕ್ ಅಕ್ಕ ಆಗ್ತಾಳ ವಾರಗಿತ್ತಿ ಅಂತೇಳಿ ಬೇಸ್ ಹೆಲ್ಪ್ ಮಾಡಕ್ ಬಂದೀನಿ. ಈ ವಯ್ಯನ್ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ. ಈ ಬ್ಯಾಟ್ ಹಂಡಲ್ ಪಟ್ಟಿ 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 ನೋಡಿತೀನಿ ನನ್ನ ಮಗಂಗ.
ಏಯ್, ನನ್ನ ಮಗನ ಸುಮ್ಮನೆ ಬಿಡಬಾರ್ದು, ರೋಡಲ್ಲ ಎಳ್ಕೊಂಡೋಗಿ ಪಂಚಾಯತ್ ಕೂರಿಸ್ಬೇಕು. ಮಾಡ್ತೀನಿ ರೀ ಇವತ್ತು ಸಿ, ಇವನ್ಗೆ ಐತಿ. ನನಗೂ ಇವನ್ ಮೇಲೆ ಜಿದ್ದಿತ್ತು, ಮಾಡ್ತೀನಿ ಇವತ್ತು ಸಿ.
ನಿಂಗೇನಪ್ಪ ಅಂತ ಜಿದ್ದು ಏನ್ ಮಾಡ್ಕೊಂಡಿದ್ದು? ಈ ವಯ್ಯನ ಹತ್ರ ಬಂದು ಏನಾರ್ಕೆ ಕಟ್ಕೊಂಡ್ ರೊಕ್ಕ ಕಿತ್ಕಣ್ಣ?
ಅದು ಅದು ಏನಂದ್ರ ಪಾಪ ಪಾತಿ ನನಗೆ ಸಿಗತರ ಮಾಡಂತ ಕೇಳ್ಕೊಂಡಿದ್ದೆ ಅಷ್ಟೇ, ಆದ್ರೆ ರೊಕ್ಕ ಚೆನ್ನಾಗಿ ಕಿತ್ಕೊಂಡಿದ್ದ.
ನಿಂಗೇನ್ ಕಮ್ಮಿ ಆಗಿತ್ತಪ್ಪ? ಬಂದಿಲ್ಲಲ್ಲ ತಕ, ರೊಕ್ಕ ಇಸ್ಕೊಂಡ್ರ ಬಂದಿಲ್ಲಲ್ಲ. ನಾಚ್ಕಿಲ್ದವಳು ತಂಗಿ ಅಂತ ಮಾತಾಡಿಸ್ತಿ, ಇವಾಗ ಏನ್ ಮಾತಾಡ್ತಿ ತಕ ಅದ್ರ ಬಗ್ಗೆ? ಈ ಅಮ್ಮನ್ ಕಾಪಾಡೋದ್ರ ಬಗ್ಗೆ ನೋಡು. ಅಯ್ಯಯ್ಯಯ್ಯೋ, ನಿಮ್ಮಂತೆ ಇರೋದ್ರಿಂದಲೇ ಇಂಥ ಕಲ್ಪೂಜಾರಿಗಳು ಹೆಚ್ಕೊಳ್ಳೋದು.
ಈ ಬೊಡ್ಡೆ ಇದ್ದಂಗೆ ಐತಿ, ಮುಂದಕ್ಕೊಮ್ಮ ನಡಿ. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ.
ಚಪ್ಲಿ ತಕೊಂಡ್ ಹೊಡಿಬೇಕಾ?
ಚಪ್ಲಿ ಬೇಡ ಕಣ್ ಜಯಮ್ಮ, ನಾವು ಬಂದೀವಲ್ಲ ಹೊಡಿತೀವಿ ಎದೇಳ್ ಮ್ಯಾಕ. ಈ ಬೋಳಿ ಮಗಂಗ ಐತಿ ಎದೇಳು.
ಅಯ್ಯಯ್ಯೋ ಬೇವರ್ಸಿ ನನ್ನ ಮಗನ, ಎದಕ್ಕೆ ಎಸೆಯಕ್ ಹೋಗಿದೆ, ಹೆಂಗೆ ಸುತ್ತ ನನ್ನ ನಡುವೈತಲ್ಲಯ್ಯ.
ಓಹೋ, ನೀನೇನಾ ಎದಕ್ ಬರಕ್ ಹೋಗಿದೆ? ನಮಗೂ ಇದ್ರ ಹತ್ರಕ್ಕ. ಏನ್ ನಿಮ್ಮ ಇದ್ರ ಹತ್ರಕ್ಕ? ಇಲ್ಲ ಎಲ್ಲಾರು ಬರ್ಬೋದು, ಎಲ್ಲಾರು ಹೋಗ್ಬೋದು. ಗುಹೆನಾ ನಿಂದೇನ್ ಮಾಡ್ಕೊಟ್ಟಿಲ್ಲ. ರೈತ ಪೂಜೆ ಮಾಡ್ಕೊಂಡು ದೇವಗಿವೆ ಬಿಡಿಸ್ಕೊಂಡಿರುವಂತ ನಿನ್ನ ಬಿಟ್ರದು. ನೀನೇನ ಮಾಡಕತ್ತಿರೋದು? ಜಯಮ್ಮನ ಮೇಲ್ ಮಲ್ಗಿಸ್ಕೊಂಡು ಏನ್ ನಾಟಕ ಮಾಡ್ಕತ್ತಿ? ಹಾ, ಯಮ್ಮನ ರೇಪ್ ಮಾಡಕ್ ಬಂದಿ ಅಂತ ನಂಗೇನ್ ಗೊತ್ತಾಗಿಲ್ಲ ವಿಚಾರ ಅನ್ಕಂಡು ಎದಕ್ಕೆ ಕರ್ಕೊಂಡ್ ಬಂದಿ, ಎದಕ್ ಕರ್ಕೊಂಡ್ ಬಂದಿ ನೀನು?
ಏ ಇವ ಹಿಂಗೆ ಮಾತಲ್ಲೆಲ್ಲ ಮಾತಾಡ್ಕೊಂಡಿದ್ರ ಆಗಕ್ಕಿಲ್ಲ ಕಣಪ್ಪ. ಜುಟ್ಟು ಹಿಡ್ಕೊಂಡು ಎಳ್ಕೊಂಡ್ ನಡಿ, ಅವಯ್ಯನ್ ಟೋಪಿ ಹಿಡ್ಕೊಂಡು ರೇಖ ರೋಡಲ್ಲೆಲ್ಲ ಎಳ್ಕೊಂಡ್ ನಡಿ, there there ದರ್ನ ಬುದ್ಧಿ ಕಲಿತಾನ.
ಲಕ್ಷ್ಮಿ ಲಕ್ಷ್ಮಿ, ನಾನು ನಿನ್ಗಷ್ಟೇ ನ್ಯಾಯ ಮಾಡೀನಿ, ಆದ್ರೂ ಬಂದಿದ್ಯಲ್ಲ ನನ್ನ ಪರವಾಗಿ. ಲಕ್ಷ್ಮಿ ಮೊದಲು ಬಿಡಿಸು ಲಕ್ಷ್ಮಿ ಇವನಿಂದ ನನ್ನ.
ಏನ್ಲಾ ಬುಡ್ಡ ಇದ್ನೆ, ಊರ್ ಹೆಂಗಸ್ರು ಬೇಕಾ ನಿನ್ಗ? ಹೆಂಗಸ್ರು ಬೇಕಾ? ಯಾವ ಎಲ್ಲಿ ನಿನಗೆ ಬೇಕಾಗಿರೋದು ಹೆಂಗಸ್ರು ಐತಿರು ನಿನ್ಗ.
ಯಪ್ಪ ಯಪ್ಪ ಯಪ್ಪ, ಎಲ್ಲಿಟ್ಟಿದ್ದೆ ಕಾಲ್ನ? ಎತ್ಲೆ ಎತ್ಲೆ, ಯವ್ವ ತಾಯೇ ಭಗವಂತ. ನಾ ಮಗನ ನಂಗೆ ಎಲ್ಲಿಟ್ಟಿನಿ ಅನ್ನೋದು ಗೊತ್ತೈತಿ. ಯಾವ ಹೆಣ್ಮಕ್ಳನ್ನ ಮುಟ್ಬಾರ್ದು ನೀನು, ಚೊಕ್ಕ ಚೊಕ್ಕನಾಗಿರ್ಬೇಕು ನೀನು. ಬೇವರ್ಸಿ ನನ್ನ ಮಗನ, ಬಾ ನೀನು ಊರಾಗ ಮಾಡ್ತೀನಿ ನಿನ್ ಗೊಸಿ.
ಇಲ್ಲ ಸರ್ಕಳಪ್ಪ ಇಲ್ಲಿ ಈ ಬ್ಯಾಟಲ್ ಹಾಕ್ ಬಡಿ ಮಂತ. ಅವಾಗ ಐತಿ ನನ್ನ ಮಗಂಗ ಬೇವರ್ಸಿ ನನ್ನ ಮಗಂಗ. ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಾನ ನನ್ನ ಮಗ? ಹಾ, ಬೀದಿ ಬಿಕಾರಿ ಅನ್ಕೊಂಬಿಟ್ಟಾನ. ಐತಿ ಬಾಯಿ ಬೇವರ್ಸಿ ನನ್ನ ಮಗಂಗ ಸರಿಯಾಗ ಚಚ್ಚದು.
ಏ ಲಕ್ಷ್ಮಿ, ಹೊಡ್ದಿ ಬಡ್ದಿ ಇದು ಮಾಡಕ್ ಹೋಗ್ಬಾರ್ದು, ಹೊಡೆದ್ರ ಮತ್ತ ಚಿಗುರುಕಂತಾನ. ಅದಕ್ಕ ಅವ್ನ್ ಯಾವ ಹೆಣ್ಮಕ್ಳನ್ನ ಕೆಡಿಸ್ಬೇಕನ್ಕಂತಾನ, ಅದೇ ಇಲ್ದಂಗ್ ಮಾಡ್ಬಿಟ್ರ ಬೇಸ್ ಮುಚ್ಕೊಂಡಿರ್ತಾನ. ಬಾ ಐತಿ ನನ್ನ ಮಗಂಗ. ನಾನ್ ಸತ್ತೆ, ನಾನ್ ಸತ್ತೆ, ತೀಟಾಲ ಸತ್ತೋದೆ ನಾನು. ಇನ್ನು ನನ್ನ ಕೈಲಿ ಬದುಕಕ್ಕಾಗೋಕ್ಕಿಲ್ಲೋ.
ಅಯ್ಯೋ ಅಯ್ಯೋ, ಇದೇನಪ್ಪ ಸತ್ತೆ ಸತ್ತೆ ಅಂತ ಬಡ್ಕಂತವನೇ, ಜೀವ ಹೋದಂಗ ಆಗ್ಬಿಟ್ಟೈತೇನೋ. ಫಸ್ಟ್ ಕಾಲ ಐತಯ್ಯ ನೀನು, ನಿನ್ ಮೇಲೆ ಬಂದ್ಗಿಂದದು.
ಹೋದ್ರೈತಾನೆ ತುಳಿ ಚೂರಿ ಚಿಕ್ಕ. ಅಯ್ಯೋ, ಇಂಥ ಬೇವರ್ಸಿನ ಮಕ್ಳು ಇದ್ರೆ ಎಷ್ಟು, ಸಿಲ್ದರೆಷ್ಟು. ಅಯ್ಯೋ, ಬೇಸ್ ಬುದ್ಧಿ ಕಲ್ತಾನ ತಕ, ಕೆಟ್ಟ ಬುದ್ಧಿಯ ತಲೆಲೆಲ್ಲ ಅದನ್ನೇ ತುಂಬ್ಕಣಾನ.
ಏ ಲಕ್ಷ್ಮಿ, ಇವ್ನು ಸತ್ತೋದ ಅನ್ಸುತ್ತೆ ಕಣೆ. ಅಯ್ಯೋ, ಇನ್ನ ಕಣ್ಣು ಮಿಟ್ಕಿಸ್ತಾನ. ಅವ್ರ ಕಡೆಯವ್ರು ಯಾರ್ಯಾರು ಬಂದ್ ಮಾಡ್ತಾರ ನಡಿಯೇ, ಮೊದ್ಲು ಎಸ್ಕೇಪ್ ಆಗ್ಬಿಡುಮ, ನಮ್ಮ ಮೇಲೆ ಏನಾರು ಬಂದ್ ನಿನ್ಬಿಟ್ಟದು. ಅಯ್ಯೋ ಅಯ್ಯೋ ಅಯ್ಯೋ, ಏನಾಗೋಯ್ತು ಲಕ್ಷ್ಮಿ, ಇವ್ನ್ ಕಿದ್ದಿಡಲ್ವೇ? ಕಣ್ಣ ಮಿಟ್ಕಿಸಕತ್ತಾನ, ಏನು ಮಾತಾಡಕತ್ತಿಲ್ಲ. ಫಸ್ಟ್ ಓಡ್ರೆ ಎಲ್ಲಾರ್ವೇ, ಅದಕ್ಕೆ ನಡೀರಿ ಓಡುಮ.
ಅಯ್ಯಯ್ಯೋ, ನಿನ್ನ ಯಾಕಾರ ಕರ್ಕ ಬಂದಪ್ಪ ನಾನು. ನಾನೇನಾರು ಹೊಡೆದಿ ಪುತಿ ಹೇಳಿ ಬರ್ತಿದ್ದಿ, ನೀನೇ ನೀವ ನಿಂಗ್ ಮಾಡ್ಬಿಟ್ಟಿಯಾ? ಅಯ್ಯೋ, ಮಕ ನಿಂಗ್ ಆಗ್ಬಿಟ್ಟಾನ ಇವನು. ಥೂ, ಇದೊಳ್ಳೆ ಚಂದ ಐತೆ ತಕ, ನೀನ್ ಕರ್ಕೊಂಬಂದ್ ಎದಕ್ಕಾರು ಕರ್ಕ ಬಂದ ನಂಗಾಗೈತಿ. ನನ್ ಮೆಟ್ ತಕ ನಾನೇ ಹೊಡ್ಕೊಂಬೇಕು.
ಅಯ್ಯೋ, ಇದೇನೇ ಲಕ್ಷ್ಮಿ, ಪುರೋಹಿತ ಹಿಂಗಾಗ್ಬಿಟ್ಟಾನ ಮಕ ಅನ್ಕಂದು. ಅಯ್ಯಯ್ಯೋ, ಸತ್ಕಿತೋಗ್ಬಿಟ್ಟೆ ಹೆಂಗೆ?
ಹೋದ್ರು ಐತಾನೆ ಬುಡಿಯದ್ಕೆ, ಆದ್ರೆ ನಾವು ಸಾಯಿಸಿರೋದು ನಾನು ತುಳಿದಿರೋದು ಅಂತ ಗೊತ್ತಾಗಬಾರ್ದು. ನಡೀರಿ ಓಡಮ್ಮ ಇಲ್ಲಿಂದ ಮೊದ್ಲು, ಇಲ್ಲಾಂದ್ರೆ ನಮ್ಮ ಮೇಲೆ ಬಂದ್ಬಿಡ್ತಾವ. ನಡೀರಿ ನಡೀರಿ.
ಹ್ಞೂ ಕಣಪ್ಪ ಚೂರು ಚಿಕ್ಕ, ಫಸ್ಟ್ ಓಡೋಮ ಬಾ. ನಮ್ಮ ಮೂರೇ ಜನ ಇದ್ದಿದ್ದು ಯಾರಿಗೂ ಹೇಳ್ಕೊಂಬಾರ್ದು, ಫಸ್ಟ್ ನಡೀರಿ ಓಡೋಮ.
ಅಯ್ಯೋ, ಇದೇನೇ ಲಕ್ಷ್ಮಿ, ಅದಕ್ಕೆ ಹಿಂಗ್ ಓಡಕತ್ತಾಳ? ಅಯ್ಯೋ, ಅವಳ ಮೇಲೆ ಬರುತ್ತೆ ಅಂತ ಹೇಳಿ ಬಿಟ್ಟು ಓಡೈತಾಳಲ್ಲಿ, ನಾವೇ ಕದ್ರ ಬಿಡ್ವೇನೆ.
ಅಯ್ಯಯ್ಯೋ, ನೀನ್ ಮಾಡಿದ ಕೆಲ್ಸಕ್ಕನು ಓಡಯ್ಯ. ಅವಮ್ಮ ಓಡಕತ್ತಾಳ, ನಿನ್ ಮೇಲೆ ಬರ್ತಾವ. ಫಸ್ಟ್ ನಾವು ಓಡುಮ ನಡಿಯಯ್ಯ. ಅಪ್ಪ, ಇದೇನಪ್ಪ PT Usha ಓಡ್ದಂಗ ಕೊಯ್ ಅಂತ ಕೆದ್ದು ಬಿಟ್ಲು ಜಯಮ್ಮ. ಅಯ್ಯೋ, ಯಾರ್ಗಾರು ಹೇಳ್ದೆ ಬಿಟ್ಟಳು. ಅಯ್ಯೋ, ಈ ದರ್ಶನ್ ಕೇಸ್ ನೋಡಿ ಅಲ್ಲಪ್ಪ, ಆ ಸತ್ತವನೆ ಅಂತ ಬಿಟ್ಟು ಹೋಗಕ್ಕೂ ಆಗಕ್ಕಿಲ್ಲ. ನಡಿ, ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ತೋರ್ಸುಮ, ನೀನ್ ಎದುಕೊಳ್ಳಿ ಹಿಂಗಾಡ್ತಿ.
ಲಕ್ಷ್ಮಿ, ಸಾಮಾನ್ ಮೇಲೆ ತುಳಿಯೋದೇನೋ ತುಳಿದ್ಬಿಟ್ಟೆ, ನಂಗೆ ಭಯ ಆಗ್ತೈತಿ ಕಣೆ. ನಡಿಯೇ ಫಸ್ಟ್ ಎತ್ಕೊಂಡು ಹೋಮ, ಇವ ಏನೋ ಹಾಸ್ಪಿಟ್ಲ್ ಸೇರ್ಸುಮ. ಅಯ್ಯೋ, ಎಲ್ಲ ಬಿದ್ದುಬಿಟ್ಟಿದ್ನ ಅಂದ್ರೆ ಆಯ್ತು, ನಡಿ ನಡಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊಂಬ ನಡಿ. ಅಯ್ಯೋ, ಬಿಟ್ಟೋಗಿ ಆಮೇಲೆ ಬೇರೆ ಯಾವನಾರು ಬಂದ್ ಸಾಯಿಸಿ ನಮ್ಮ ಯಾಕೆ ಬಂದವು ಎದಕ್ಕ? ಇವ ಏನ್ ಕಂಡ್ರ ಎಲ್ಲಾರ್ಗೂ ದ್ವೇಷ ಐತಿ. ಅಕಸ್ಮಾತ್ ಯಾರು ಬೇರೆಯವ್ರು ಬಂದ್ ಸಾಯಿಸ್ಬಿಟ್ಟು ಆಮ್ಯಾಗ ನಮ್ಮ ಮೇಲೆ ಬರ್ತಾವಪ್ಪ, ನೀನ್ ತುಳಿತಿರೋದು ಅಂತೇಳಿ. ನಡಿ ಮೊದ್ಲ.
ಹ್ಞೂ ಕಣೆ ಲಕ್ಷ್ಮಿ, ಒಳ್ಳೇದೇ ಹೇಳ್ದೆ. ನೀನು ಡಾಕ್ಟರ್ ಶೈಲಜಾ ಅವಳಲ್ಲ, ಅವಳು ಫೋನ್ ಹಚ್ಚಿ ಹೇಳ್ಬಿಡು, ಹೋಮ ಬೇಗ.
ಹ್ಞೂ ಸರಿ ಕಣಪ್ಪ, ಹೇಳ್ತೀನಿ. ಪಟ ಪಟ್ನ ಎತ್ಕ ಇವ ಏನ, ನಡಿ ಓಮ.
ಏ ಪೂಜಾರಪ್ಪ, ಏ ಪೂಜಾರಪ್ಪ, ಕಂಡ್ಬಿಡು. ಹಾ ಮಾಮ.
ಇದೇನಪ್ಪ ಈ ವಯ್ಯ ಇಷ್ಟೊತ್ತು ನಮ್ಮ ಪೂಜಾರಿ ಅಂತಿದ್ದಾನ, ಆ ಮಾಮ ಅಂತವನೆ. ಅಯ್ಯೋ, ನೀನ್ ಎಂತದ್ ಮಾಡ್ಬಿಟ್ಟೆ ಈ ವಯ್ಯಂಗ? ಅಯ್ಯಯ್ಯೋ. ಥು.
ವರೆ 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 ವಯ್ಯಾರಿ ನೀನು, ವರೆ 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 ವಯ್ಯಾರಿ ನಾನು.
ಏ ಮಮ್ಮ, ನೀನ್ ನನ್ನ ಮದ್ವೆ ಆಗು. ನಾನು ಅವನಲ್ಲ, ಅವಳು.
ಅಯ್ಯಯ್ಯೋ, ಈ ಕಣ್ಣಲ್ಲಿ ಇನ್ನ ಏನೇನ್ ನೋಡ್ಬೇಕಪ್ಪ? ಮೊದ್ಲು ನಡಿಯಪ್ಪ, ಎಸ್ಕೇಪ್. ನೀನ್ ಹೆಂಗಾರು ಸಿಗಾಕ ಪುರೋಹಿತರ ಹತ್ರ ನಾನು ಓಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.